ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜಯರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ಮಾಹಿತಿ ತಿಳಿಸಿಕೊಡಲಾಗುತ್ತೆ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನಾಮಾತ್ಮೇ ಚಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭುಶ್ಚಾನೇಕಧ ಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರತಕ್ಕಂಥದ್ದು ಷಷ್ಠಿ ತಿಥಿ, ಅಶ್ವಿನಿ ನಕ್ಷತ್ರ. ಈ ದಿವಸ ಈ ದಿವಸ ಷಷ್ಠಿ ತಿಥಿ, ಮಾಘಮಾಸದ ಷಷ್ಠಿಯನ್ನು ಕುಮಾರ ಷಷ್ಠಿ ಅಂತ ಕರೀತಾರೆ. ನಾವು ಕಳೆದ ಬಾರಿ ಜನವರಿಯಲ್ಲಿ ತುಳುವಾ ಷಷ್ಠಿಯನ್ನು ನೋಡಿದ್ವಿ. ಷಷ್ಠಿ ಷಷ್ಠಿಗೂ ಅಂದರೆ ಪ್ರತಿ ಮಾಸದಲ್ಲಿ ಷಷ್ಠಿ ತಿಥಿಯಂದು ಸುಬ್ರಹ್ಮಣ್ಯನ ಅನುಗ್ರಹವನ್ನು ನಾವು ಬೇಡಬೇಕು. ಸುಬ್ರಹ್ಮಣ್ಯನ ಆರಾಧನೆ ಷಷ್ಠಿ ತಿಥಿಯಲ್ಲಿ ಅದು ತುಂಬ ತುಂಬ ವಿಶೇಷ ಫಲ ಕೊಡ್ತಕ್ಕಂಥದ್ದು. ಹೀಗಾಗಿ ಈ ದಿವಸ ಉಪವಾಸವಿದ್ದು ಅದು ಆಹಾರವನ್ನು ಬಿಟ್ಟು ಸುಬ್ರಹ್ಮಣ್ಯನ ಆರಾಧನೆಯನ್ನು, ಅನುಸಂಧಾನವನ್ನು ಮಾಡ್ತಾ ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು, ಪೂಜೆಗಳನ್ನು ಮಾಡ್ತಕ್ಕಂಥದ್ದು, ಸುಬ್ರಹ್ಮಣ್ಯನ ಸೇವೆಯಲ್ಲಿ ಕಾಯವಾಚ ತೊಡಗಿಸ್ಕೊಳ್ತಕ್ಕ ಮನಸ್ಸ ತೊಡಗಿಸ್ಕೊಳ್ತಕ್ಕಂಥದ್ದು, ತ್ರಿಕರಣಪೂರ್ವಕವಾಗಿ ಸುಬ್ರಹ್ಮಣ್ಯನ ಸೇವೆಯನ್ನು ಮಾಡ್ತಕ್ಕಂಥದ್ದು ಅದು ಪ್ರಧಾನವಾದದ್ದು. ಈ ದಿವಸ ವಟುವನ್ನು ಕರೆದು ಮನೆಗೆ ಅವರಿಗೆ ಊಟವನ್ನು ಬಡಿಸಿ, ವಸ್ತ್ರಗಳನ್ನು ದಾನ ಮಾಡಿ, ದಕ್ಷಿಣೆಗಳನ್ನು ಕೊಟ್ಟು ಸಂತೃಪ್ತಿಪಡಿಸ್ತಕ್ಕಂಥದ್ದು ಅದು ಕೂಡ ಸುಬ್ರಹ್ಮಣ್ಯನ ಅನುಗ್ರಹಕ್ಕೆ ಪಾತ್ರವಾಗಿರ್ತಕ್ಕಂಥ ಒಂದು ದಾರಿ. ಹೀಗಾಗಿ ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮಗೆ ಕುಜನ ದೋಷಗಳೆಲ್ಲ ನಿವಾರಣೆಯಾಗುತ್ತೆ. ನಾವೇನು ಕುಜದೋಷ, ಕುಜನ ದೃಷ್ಟಿಯ ದೋಷ ಇತ್ಯಾದಿ ಎಲ್ಲ ಭಯವಿದೆಯೋ ಆ ಎಲ್ಲ ಭಯ ನಿವಾರಣೆಯಾಗುತ್ತೆ ಸುಬ್ರಹ್ಮಣ್ಯನ ಆರಾಧನೆಯಿಂದ. ಬಹಳ ಮುಖ್ಯವಾದ ವಿಚಾರ ಅಂತಂದರೆ ಒಳ್ಳೆ ಬುದ್ಧಿಶಕ್ತಿ ಬರುತ್ತೆ. ಆತ ಬ್ರಹ್ಮಣ್ಯ, ಸುಬ್ರಹ್ಮಣ್ಯ, ವಿಶೇಷ ಬ್ರಹ್ಮಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಬ್ರಹ್ಮಶಕ್ತಿ ಅಂತಂದರೆ ಬೃಹತ್ತಾದ ಶಕ್ತಿ ಅಂತ. ಯಾವುದು ಬೃಹತ್? ವಿದ್ಯೆಯೇ ಬೃಹತ್. ಜಗತ್ತಲ್ಲಿ ಯಾವುದಪ್ಪ ಅತ್ಯಂತ ವಿಶೇಷ ಸ್ಥಾನಮಾನ ಗಳಿಸ್ಕೊಳ್ಳುತ್ತೆ ಅಂದರೆ ವಿದ್ಯೆ. ಹಣಕ್ಕಿಂತಲೂ ಮಿಗಿಲಾಗಿರ್ತಕ್ಕಂಥದ್ದಲ್ವ ವಿದ್ಯೆ. ಹೀಗಾಗಿ ವಿದ್ಯೆಗೆ ಅಧಿಪತಿಯಾಗಿದ್ದಾನೆ ಸುಬ್ರಹ್ಮಣ್ಯ ಸ್ವಾಮಿ. ಹೀಗಾಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ಜೇನಿನ ಅಭಿಷೇಕ ಮಾಡಿಸಿ ಅನ್ನೋ ಪ್ರಸಾದ ತಗೊಂಡ್ರೆ ವಿದ್ಯಾ ಮಂಕಾಗಿರ್ತಾರಲ್ಲ ವಿದ್ಯಾರ್ಥಿಗಳು, ಅಂಥವ್ರಿಗೆಲ್ಲ ತುಂಬ ಚೆನ್ನಾಗಿ ವಿದ್ಯೆ ಹತ್ತಕ್ಕೆ ಶುರುವಾಗುತ್ತೆ. ಮಾಡಿ ನೋಡಿ ಒಂದ್ಸಲ ಪ್ರಯತ್ನವನ್ನು.
ಈ ದಿವಸ ಅಂತೂ ಬಹಳ ಪ್ರಶಸ್ತವಾಗಿದೆ. ಈ ದಿವಸ ಯಾರಾದರೂ ಜೇನಿನ ಅಭಿಷೇಕವನ್ನು ಮಾಡಿಸಿ ಸುಬ್ರಹ್ಮಣ್ಯ ಸ್ವಾಮಿಗೆ ಆ ಪ್ರಸಾದ ತಂದಿಟ್ಕೊಳ್ಳಿ, ತಿಂತಾ ಹೋಗಿ. ಪ್ರತಿ ಮಂಗಳವಾರ ಮಂಗಳವಾರ ಅಥವಾ ಪ್ರತಿ ಷಷ್ಠಿಗೆ ಮಾಡಿಸಿ, ಅದು ತುಂಬ ಸಹಾಯವಾಗುತ್ತೆ. ಇದೆಲ್ಲ ವಿದ್ಯಾರ್ಥಿಗಳಿಗೆ ಈಗ ನೋಡಿ ಎಕ್ಸಾಮ್ ಶುರುವಾಗುತ್ತೆ ಇನ್ನೇನು. ಹೀಗಾಗಿ ಇಂತಹ ಸಮಯದಲ್ಲಿ ಸುಬ್ರಹ್ಮಣ್ಯನ ಅನುಗ್ರಹ, ಸುಬ್ರಹ್ಮಣ್ಯ ಸ್ವಾಮಿಗೆ ಬಾಳೆಹಣ್ಣು ಜೇನಿನ ಸಮರ್ಪಣೆ ಮಾಡಿಸಿ ಅದನ್ನು ಪ್ರಸಾದ ಕೊಡಿ. ಅಥವಾ ನೀವು ಯಾವುದೇ ಕೆಲಸ ಮಾಡ್ತಾಯಿರಿ, ನೀವು ಸುಬ್ರಹ್ಮಣ್ಯನ ಪ್ರಸಾದ ತಗೊಳ್ಳಿ, ಅದು ನೋಡಿ ನಿಮಗೆ ಎಂಥ ಶಕ್ತಿ ಕೊಡುತ್ತೆ ಅದು ಅಂತ. ಅಂತಃಶಕ್ತಿ ಅಂತೀವಲ್ಲ, ಒಳಗಿಂದ ನಿಮಗೆ ಸೃಜಿಸುತ್ತೆ ಆ ಶಕ್ತಿ, ಹೊಳೆಯುತ್ತೆ. ಎಷ್ಟು ದಿವಸ ಇಲ್ಲದೆ ಇರ್ತಕ್ಕಂಥದ್ದು ಒಂದು ಹತ್ತು ಸಲ ಓದ್ಕೊಂಡ್ರೆ, ಒಂದು ಸೂತ್ರ ಗಟ್ಟು ಮಾಡಲಿಕ್ಕೆ ಅಥವಾ ಒಂದು ಸೂತ್ರ ನೆನಪಲ್ಲಿ ಇಟ್ಕೊಳ್ಬೇಕು ಅಂತಂದರೆ ಒಂದು ಹತ್ತು ಸಲ ಓದಬೇಕು. ನೀವು ಮಂತ್ರ ಇದನ್ನು ಪ್ರಸಾದ ತಗೊಂಡು ನೋಡಿ, ಒಂದು ಮೂರು ಸಲ ಹೇಳ್ಕೊಂಡ್ರೆ ನಿಮಗೆ ಹಾಗೆ ಸ್ಥಿರವಾಗಿ ಉಳಿಯುತ್ತೆ ಮತ್ತು ಯಾವ ಕ್ಷಣಕ್ಕೆ ಬೇಕದು ಹೆಲ್ಪ್ ಆಗುತ್ತೆ. ಮಂತ್ರ ನಾವು ನಾವು ಕಲ್ತಿದ್ದು ಸೂತ್ರ ಅಪ್ಲೈ ಮಾಡಬೇಕಲ್ಲ, ಕರೆಕ್ಟಾಗಿ ಎಕ್ಸಾಮ್ ಹಾಲಿಗೆ ಹೋದ ತಕ್ಷಣ ಎಲ್ಲ ಮರ್ತೋಗ್ಬಿಡೋದು. ಎಷ್ಟು ಇಡೀ ಪುಸ್ತಕನೇ ಗಟ್ಟು ಮಾಡಿದ್ನಪ್ಪ ಅವನು, ಆದರೆ ಎಕ್ಸಾಮಲ್ಲಿ ಶೂನ್ಯ. ಹಾಗಾಗಬಾರ್ದು. ಏನು ಓದ್ತೀರಾ, ಏನನ್ನು ಗ್ರಹಿಸ್ತೀರಾ, ಅದು ಧಾರಣೆ ಇರಬೇಕು. ಅದನ್ನು ಹಾಗೆ ಸ್ಥಿರವಾಗಿ ಉಳಿಸ್ಕೊಳ್ಬೇಕು. ಉಳಿಸ್ಕೊಂಡ್ರೆ ಸಾಲದು, ಅದನ್ನು ಎಕ್ಸಾಕ್ಟಾಗಿ ಆ ಟೈಮ್ಗೆ ಅಪ್ಲೈ ಮಾಡಬೇಕು. ಈ ಪ್ರಶ್ನೆ ಕೇಳಿದ್ದಾರೆ ಅಂದರೆ ಆ ಪ್ರಶ್ನೆ ಉತ್ತರ ಏನು ನೆನಪಿರಬೇಕು ಮತ್ತು ಅದನ್ನು ಚೆನ್ನಾಗಿ ಬರೀಬೇಕು. ಇದೆಲ್ಲ ಆಗುತ್ತೆ, ಸಾಧ್ಯವಾಗುತ್ತೆ. ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡಿ ನೋಡಿ. ಪ್ರತಿ ಮಂಗಳವಾರ ಮಂಗಳವಾರ ಪ್ರಯತ್ನ ಮಾಡಿ. ವಿದ್ಯಾರ್ಥಿಗಳ ಹತ್ರ ತಾಯಂದ್ರು ಮಾಡಿಸಿ. ತಾಯಂದರಿಗೆ ಒಂದು ಇರುತ್ತೆ ಮಮಕಾರ, ಅವ್ರ ಬದಲು ನಾನೇ ಮಾಡಬಹುದಾ, ನಾನೇ ಪೂಜೆ ಮಾಡಿಬಿಡ್ಲಾ, ನಾನೇ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡ್ಲಾ, ಇದೆಲ್ಲ ತಾಯಿ ಪ್ರೀತಿ. ಇದು ಪ್ರೀತಿ ಒಳ್ಳೆಯದು, ಆದರೆ ವಿದ್ಯಾಭ್ಯಾಸ ವಿಚಾರದಲ್ಲಲ್ಲ. ಕಠಿಣತೆ ತಗೊಳ್ಬೇಕು, ಅವ್ರನ್ನೇ ಕಳಿಸ್ಬೇಕು, ಅವ್ರನ್ನೇ ಓದಿಸ್ಬೇಕು. ನೀವು ಬರೆಯೋಕ್ಕಾಗತ್ತಾ ಎಕ್ಸಾಮು? ಆಗಲ್ಲ ಅಲ್ವಾ? ಅದೇ ರೀತಿಯಲ್ಲಿ ಅವರು ದೇವಸ್ಥಾನಕ್ಕೆ ಹೋಗಬೇಕು, ಅವ್ರು ಪ್ರಸಾದ ತಗೋಬೇಕು, ಅವರು ಓದಬೇಕು, ಅವರು ಬರೀಬೇಕು. ಆಗ ನೋಡಿ ಅದು ಕನೆಕ್ಷನ್ ಆಗುತ್ತೆ. ಕನೆ ಅದು ಹೇಗೆ ಅಂದರೆ, ನಾವು ಒಂದು ವೈರನ್ನು ಪ್ಲಗ್ಗನ್ನು ಸಿಕ್ಕಿಸಿ ಆ ಯಾವುದಕ್ಕೆ ಅದನ್ನು ಚಾರ್ಜ್ ಮಾಡಬೇಕು ಅಥವಾ ಯಾವುದಕ್ಕೆ ಅದನ್ನು ಕನೆಕ್ಟ್ ಮಾಡಬೇಕು ಅದನ್ನು ಬಿಟ್ಬಿಟ್ರೆ, ಮೊಬೈಲ್ ಚಾರ್ಜರ್ ಹಾಕಿ ಮೊಬೈಲ್ ಇಲ್ಲದೆ ಬೇರೆ ಇನ್ನೇನೋ ಮಿಕ್ಸಿ ಹಾಕ್ತೇನೆ ಅಂತ ಹೋದ್ರೆ ಆಗುತ್ತಾ? ಆಗಲ್ಲ. ಅದೇ ರೀತಿಯಲ್ಲಿ ಅವರು ಸುಬ್ರಹ್ಮಣ್ಯ ಸ್ವಾಮಿಗೆ ಕನೆಕ್ಟ್ ಆಗಿರಬೇಕು, ಅದು ಪವರ್ ಕೇಂದ್ರ. ಅಲ್ಲಿಂದ ವಿದ್ಯುತ್ ಹರಿದು, ಅಲ್ಲಿಂದ ಆ ಬ್ರಹ್ಮಣ್ಯನ ಶಕ್ತಿ ಹರಿದು ಬಂದು ಅವರಿಗೆ ಸೇರಬೇಕದು, ನೀವು ತಗೊಳಕ್ಕಾಗಲ್ಲ. ಹೀಗೆ ಪ್ರಯತ್ನ ಮಾಡಿ, ಸುಬ್ರಹ್ಮಣ್ಯನ ಅನುಗ್ರಹ ಉಂಟಾಗಲಿ ಎಲ್ಲರಿಗೆ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.